ಸೊ ಹಲೋ, ನಮಸ್ಕಾರ, welcome back to my YouTube channel. ನೀವು ನೋಡ್ತಾ ಇದ್ದೀರಾ Vinutha_harish YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವೀಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿರೋ ಪ್ರತಿಯೊಬ್ಬರಿಗೂ thank you so much. So ಇವತ್ತಿನ ವೀಡಿಯೋ ಏನಂತ ಹೇಳಿದ್ರೆ, ಒಂದು ಸಣ್ಣದಾಗಿ ಒಂದೇ ಒಂದು ನನ್ನ ಅಭಿಪ್ರಾಯನ ಶೇರ್ ಮಾಡೋಣ ಅಂತೇಳಿ ವೀಡಿಯೋ ಮಾಡ್ತಾಯಿದ್ದೀನಿ. ಆವಾಗಲೇ ಹೇಳ್ದಂಗೆ ನನ್ನ ಪ್ರೀವಿಯಸ್ ವ್ಲಾಗ್ ನೀವು ನೋಡಿದರೆ ಗೊತ್ತಾಗಿರುತ್ತೆ, ಆ ಸೌಜನ್ಯ ಅಕ್ಕನ ಬಗ್ಗೆ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಗೊತ್ತು, ನಾನು ಮಾತಾಡ್ಬಿಟ್ರೆ ಅವ್ರಿಗೆ ನ್ಯಾಯ ಸಿಕ್ಬಿಡುತ್ತಾ ಅದೆಲ್ಲ ಇಲ್ಲ, ಬಟ್ ಸಿಕ್ಬಿಡುತ್ತಾ ಅಂತ ನಾನು ಹೇಳಿ ಸಿಕ್ಬಿಡುತ್ತೆ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ನನ್ನ ಒಪಿನಿಯನ್ನ ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ನಾನೊಬ್ಬಳು ಯೂಟ್ಯೂಬರಾಗಿ ನನ್ನ ಒಪಿನಿಯನ್ನ ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಏನಂತಂದರೆ, ನೀವೊಂದು ಇದನ್ನು ಗಮನಿಸ್ಬೋದು, ಸೌಜನ್ಯ ಅಕ್ಕನ ಸೌಜನ್ಯ ಕೇಸ್ ಬಳಸಿ ಕೇಸಲ್ಲಿ ಒಂದೇ ಒಂದು ಏನಪ್ಪ ಗಮನಿಸ್ಬೋದು ಅಂತಂದರೆ, ಯಾವಾಗ ಯಾವಾಗ ಅದು ಕಾಂಟ್ರವರ್ಸಿ ಆಗಿ ಸೈಲೆಂಟ್ ಆಗುತ್ತೆ, ಆವಾಗ ಇನ್ನೊಬ್ಬರು ಬಂದು ಅದ್ರದ್ದು ಬೆಂಕಿ ಹಚ್ತಾರೆ, ಇನ್ನೂ ಚೆನ್ನಾಗಿ ಅದು ಸ್ಪ್ರೆಡ್ ಆಗುತ್ತೆ. ಇದೇ ಆಗ್ತಾ ಬಂದಿರೋದು 12 ವರ್ಷದಿಂದನೂ. ನೀವು ಗಮನಿಸಿರೋ ಪ್ರಕಾರ ಫಸ್ಟ್ ಸೌಜನ್ಯ ಕೇಸ್ ಆದಾಗ ಮಹೇಶ್ ತಿಮ್ಮಣ್ಣ ಸರ್ ಅಂತ ಅನಿಸುತ್ತೆ, ಮಹೇಶ್ ಸರ್ ಅಂತ ನನಗೆ ಗೊತ್ತು, ಅದು ಹಿಂದೆ ಹೆಸ್ರು ನಂಗೆ ಗೊತ್ತಿಲ್ಲ. ಮಹೇಶ್ ಸರ್ ಬಂದು ಹೋರಾಟ ಎಲ್ಲ ಮಾಡಿದ್ರು, ಆವಾಗಲೂ ನ್ಯಾಯ ಸಿಗಲಿಲ್ಲ, ಓಕೆನಾ. ಅದಾದಮೇಲೆ ಒಂದಷ್ಟು ದಿನ ತಣ್ಣಗಾಗೋಯ್ತು, ಆವಾಗಲೂ ಆ ಅಕ್ಕಂಗೆ ಸಮಾಧಾನ ಆಗಲಿಲ್ಲ, ಆ ಅಕ್ಕನ ಆತ್ಮ ಸಮಾಧಾನ ಆಗಲಿಲ್ಲ. ಆಮೇಲೆ ಗಿರೀಶ್ ಸರ್ ಬಂದರು, ಆವಾಗಲೂ ಒಂದಷ್ಟು ಕಾಂಟ್ರವರ್ಸಿ ಆಯಿತು, ಮಾತಾಯಿತು, ನ್ಯಾಯ ಬೇಕು ಹಾಗೆ ಹಿಂಗೆ ಏನೇನೋ ಮಾಡಿದ್ರು. ಬಟ್ ನಮ್ಮ ಸರ್ಕಾರ ಯಾವುದಕ್ಕೂ ಕೋಪ್ರೇಟ್ ಮಾಡಿಲ್ಲ, ಇವತ್ತಿಗೂ ಮಾಡ್ತಿಲ್ಲ. ಸೊ ಆವಾಗಲೂ ಒಂದಷ್ಟು ಆಯಿತು, ಆವಾಗ ಸಮಾಧಾನ ಆಯಿತು. ಆಮೇಲೆ ಇನ್ನೊಬ್ಬರು ಬಂದರು, ಮೀಡಿಯಾ ಅಂತ ಏನೋ ಅನಿಸುತ್ತೆ ಅವ್ರ ಹೆಸರು. ಆವಾಗಲೂ ಒಂದಷ್ಟು ಕಾಂಟ್ರವರ್ಸಿ ಆಯಿತು, ಆವಾಗಲೂ ನ್ಯಾಯ ಸಿಗಲಿಲ್ಲ, ಯಾರೂ ಸೌಜನ್ಯ ಅಕ್ಕನ ಪರ ಮಾತಾಡಿಲ್ಲ, ಆಯಿತಾ. ಆವಾಗಲೂ ಆ ಅಕ್ಕಂಗೆ ಸಮಾಧಾನ ಆಗಲಿಲ್ಲ. ಇನ್ನೊಬ್ಬರು ಬಂದರು, ಸಮೀರ್, MD Sameer ಅಂತ. ಅಣ್ಣನಿಗೆ ಎಷ್ಟು ಅಪ್ರಿಷಿಯೇಟ್ ಮಾಡಿದ್ರೂ ಸಾಲದು, ಎಷ್ಟರ ಮಟ್ಟಿಗೆ ಆ ಒಂದು ಮ್ಯಾಟರ್ನ ಎಷ್ಟು ಮಟ್ಟಿಗೆ ಕ್ಲಾರಿಟಿಯಾಗಿ ಎಲ್ಲರ ಮನ ತಟ್ಟೋ ಹಾಗೆ ಮಾತಾಡಿದ್ದಾರೆ. ಸೊ ಎಂಥ ಮನಸ್ಸಾದ್ರೂ ಅದರಲ್ಲಿ ಕರಗ್ಬಿಡ್ಬೇಕು. ಅವ್ರು ಮಾಡಿರೋವಂಥ 39 ನಿಮಿಷ ವೀಡಿಯೋ ಏನಿದೆ ಒಂದು ಕಥೆನೇ ಹೇಳ್ಬಿಡುತ್ತೆ, ಅಷ್ಟ್ರ ಮಟ್ಟಿಗೆ ಅದನ್ನು ಎಕ್ಸಿಕ್ಯೂಟ್ ಮಾಡಿದ್ದಾರೆ ಜನಗಳಿಗೆ ತಲುಪೋ ಹಾಗೆ. ಹಾಗಾಗಿ ಇಷ್ಟ್ರ ಮಟ್ಟಿಗೆ ಅದು SIT ರಚನೆ ಆಗೋ ತನಕ ತಲುಪಿರೋದು ನನ್ನ ಅನಿಸಿಕೆ. ಅವರಷ್ಟು ಎಫರ್ಟ್ ಹಾಕಿ ಅದಕ್ಕೊಂದು ರಿಸರ್ಚ್ ಮಾಡಿ ಹಿಂಗೆ ಹಿಂಗೆ ಅದಕ್ಕೊಂದು ಎಂತಾರೆ ಒಂದು ಸೌಜನ್ಯ ಕ್ರಿಯೇಟ್ ಮಾಡಿ ಒಂದು ಫಿಲಮ್ ಥರ ನಮಗೆ ತೋರಿಸಿರೋದಕ್ಕೆ ಇಷ್ಟೊಂದು ಜನಕ್ಕೆ ಗೊತ್ತಾಗಿರೋದು ಆ್ಯಂಡ್ ಇಷ್ಟೊಂದು ಜನ ನ್ಯಾಯ ಕೂಡ ಕೇಳ್ತಿರೋದು ಅಲ್ವಾ. ಆ ಸಮೀರ್ ಅಣ್ಣನಿಗೆ ಇಲ್ಲಿಂದನೇ ನನ್ನ ಕಡೆಯಿಂದನೂ ಏನು ಹೇಳ್ತಾರೆ, ಬೆಂಬಲ ಇರುತ್ತೆ. ನಾನು ಫಿಲ್ ಮಾಡಿದ್ದೀನಿ, ಅವ್ರೇನು ಫಾರ್ಮ್ ಕೊಟ್ಟಿದ್ದರು ಅದನ್ನು ನಾನು ಮತ್ತು ಹರೀಶ್ ಇಬ್ಬರು ಫಿಲ್ ಮಾಡಿದ್ದೀವಿ. ನೀವು ಇನ್ನೂ ಯಾರೆಲ್ಲ ಫಿಲ್ ಮಾಡಿಲ್ಲ, ಅವರ ಐಡಿಲಿದೆ ಆ ಫಾರ್ಮು, ಅದನ್ನು ಹೋಗಿ ಫಿಲ್ ಮಾಡಿ. ಆ್ಯಂಡ್ ಅವಕ್ಕಂಗೆ ನ್ಯಾಯ ಸಿಗೋ ಹಾಗೆ ನೀವು ಮಾಡಿ. ಇದರಲ್ಲಿ ನೀವು ಮೇನ್ ಏನು ಗಮನಿಸ್ಬೇಕು ಅಂತಂದರೆ, ಆ ಅಕ್ಕಂಗೆ ಎಷ್ಟು ಕಿರುಕುಳ ಕೊಟ್ಟಿಲ್ಲ, ಇಷ್ಟು ವರ್ಷ ಆದರೂ ಆ ಅಕ್ಕಂದು ಒಂದು ಕೇಸು ಏನು ಹಾರಾಡ್ತಿದೆ, ಎಲ್ಲ ಕಡೆ ಓಡಾಡ್ತಿದೆ. ಆ ಅಕ್ಕಂಗೆ ಎಷ್ಟು ಇನ್ನೂ ಅಲ್ಲಿ ಆ ಸಿಚುವೇಷನಲ್ಲಿ ನಮ್ಮ ಮನೆಯವ್ರು ಯಾರಾದರೂ ಅಥವಾ ನಾವೇ ಇದ್ದಿದ್ರು ಎಷ್ಟು ನೊಂದ್ಕೋತಿದ್ವಿ, ಅವ್ರು ಎಷ್ಟು ಕಿರ್ಚಾಡಿರಲ್ಲ, ಅವ್ರಿಗೆ ಎಷ್ಟು ನೋವಾಗಿರಲ್ಲ, ಅದಕ್ಕೆ ಇಷ್ಟುವರೆಗೂ ಓಡಾಡ್ತಿದ್ದಾರೆ. ಯಾವ ಕೇಸು ಇಲ್ಲ ಅಲ್ಲಿ, ಎಷ್ಟೊಂದು ಕೇಸ್ ಆಗಿದೆ. ಇವಾಗ ಜೀವಂತ ಸಾಕ್ಷಿ ಬಂದು ಹೇಳಾದ್ಮೇಲೆ ಗೊತ್ತಾಗಿರೋದು ಎಷ್ಟೊಂದು ಕೇಸ್ ಆಗಿದೆ ಅಲ್ಲಿ ಅಂತ. ಸೊ ಅಷ್ಟು ಎಷ್ಟೊಂದು ಕೇಸಲ್ಲಿ ಬಿಗ್ಗಿಯಾಗಿ ನಿಂತಿರೋದು ಅಂತ ಹೇಳಿದರೆ ಸೌಜನ್ಯ ಕೇಸು. ಆ ಅಕ್ಕಂಗೆ ಎಷ್ಟು ಮೀನ್ಸ್ ಮನ ನೊಂದಿರಬೇಡ ಅವತ್ತು, ಅಷ್ಟು ಎಷ್ಟೊಂದು ಏನು ಹೇಳ್ತಾರೆ, ಆ ಅಕ್ಕಂಗೆ ಎಷ್ಟು ನೋವಾಗಿರಲ್ಲ. ಹಾಗಾಗಿ ಆ ಅಕ್ಕ ಇನ್ನೂ ನಮ್ಮ ಮಧ್ಯದಲ್ಲೇ ಇದ್ದು ನ್ಯಾಯ ತಗೊತಾ ಇದ್ದಾರೆ ಅಂತ ನನ್ನ ಅನಿಸಿಕೆ. ಏನು ಹೇಳ್ತಾರೆ, ಮಂಜುನಾಥ್ ಧರ್ಮಸ್ಥಳದ ಬಗ್ಗೆ, ದೇವ್ರ ಬಗ್ಗೆ ಮಾತಾಡೋಷ್ಟು ಇದಿಲ್ಲ. ದೇವ್ರು ಇರೋದಕ್ಕೆ ಇವತ್ತಿನವರೆಗೂ ನ್ಯಾಯ ಹೋರಾಡ್ತಿರೋದು. ಅಲ್ಲಿರೋರ ಬಗ್ಗೆ ಮಾತ್ರ ಮಾತಾಡ್ತಿರೋದು, ದೇವ್ರ ಬಗ್ಗೆ ಯಾರೂ ಮಾತಾಡ್ತಾ ಇಲ್ಲ. ನನಗೂ ಕೂಡ ಮಂಜುನಾಥ ಸ್ವಾಮಿ ಅಂದರೆ ತುಂಬಾ ಇಷ್ಟ. ಒಂದು ಸೆಕೆಂಡ್. ನನಗೂ ಕೂಡ ಮಂಜುನಾಥ ಸ್ವಾಮಿ ಅಂದರೆ ತುಂಬಾ ಇಷ್ಟ. ಸೊ ನಾನು ದೇವ್ರ ಬಗ್ಗೆ ಮಾತಾಡ್ತಾ ಇಲ್ಲ, ಅಲ್ಲಿರೋರ ಬಗ್ಗೆ ಮಾತ್ರ ಮಾತಾಡ್ತಾ ಇರೋದು. ಅವ್ರನ್ನ ನಮ್ಮ ಮನೇಲಿ ಪೂಜೆ ಮಾಡ್ತಿದ್ರು, ನಮ್ಮ ಮನೇಲಿ ದೇವ್ರ ಮನೇಲಿ ಇಟ್ಕೊಂಡು ಪೂಜೆ ಮಾಡ್ತಾಯಿದ್ರು. ಬಟ್ ಅವರು ಇಂಥವ್ರು ಅಂತ ನಮಗೆ ಗೊತ್ತಾದಾಗ ನಾನು ನಿಜವಾಗ್ಲೂ ನಂಬೋಕ್ಕಾಗಿಲ್ಲ. ಹರೀಶಂಗೆ ನಾನು ಮೂರು ಮೂರು ಸಲ ವೀಡಿಯೋನ ತೋರಿಸಿದ್ದೀನಿ. ಹಿಂಗ ಹಿಂಗ ಧರ್ಮಸ್ಥಳಕ್ಕೆ ಒಬ್ಬೊಬ್ಬರೇ ಹೋಗೋದು ಹೆಂಗೆ, ಹೆಣ್ಮಕ್ಳು ಧೈರ್ಯ ಬರುತ್ತಾ ಹಿಂಗೆಲ್ಲ, ಇಷ್ಟೊಂದು ಕೇಸು ಇಷ್ಟೊಂದು ಇದು ಮಾಡಾದ್ಮೇಲೆ ಹೆಂಗೆ ಒಬ್ಬೊಬ್ಬರೇ ಹೋಗೋಕ್ಕೆ ಧೈರ್ಯ ಬರುತ್ತೆ ಹೆಣ್ಮಕ್ಳನ್ನ ಕರ್ಕೊಂಡು ಹೋಗೋಕ್ಕೆ, ನೀವೇ ಹೇಳಿ. ಸೊ ನನಗೆ ಹಂಗನ್ಸಿತು, ಅವ್ರ ಆತ್ಮ ಇನ್ನೂ ಸಮಾಧಾನ ಆಗದೆ ಇರೋದಕ್ಕೆ ಯಾರಾದರೂ ಒಬ್ಬ ಬಂದು ಅದಕ್ಕೆ ಬೆಂಕಿ ಹಚ್ಚಿ ಹಚ್ಚಿ ಇನ್ನೊಂದು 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 ಸಾಕ್ಷಿ ಬಂದು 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 ಸೇರ್ಕೊಂಡು ಸೇರ್ಕೊಂಡು ಇಲ್ಲಿವರೆಗೂ ನಿಂತಿದೆ. ಮೇ ಬಿ ನಮ್ಮ ಸರ್ಕಾರ ಯಾವತ್ತು ಕಣ್ಬಿಡುತ್ತೆ ಅವತ್ತು ಆ ಅಕ್ಕಂಗೆ ನ್ಯಾಯ ಸಿಗುತ್ತೆ. ನ್ಯಾಯ ಸಿಗಲೇಬೇಕು ಈ ವರ್ಷ, ಈ ಸಲ. ಎಷ್ಟು ನಾವು ಒಂದು ಮಾತ್ರ ಗಮನಿಸ್ಬೋದು, ಇನ್ನೂ ಒಂದು ಗಮನಿಸ್ಬೋದು ಏನಂತಂದರೆ, ಇಷ್ಟೆಲ್ಲ ಇದಾಯ್ತಿದ್ರು ಅವರಲ್ಲ ಅಂತ ಹೇಳೋದಕ್ಕೆ, ದೊಡ್ಡ ವ್ಯಕ್ತಿ ಅಲ್ಲ ಅಂತ ಹೇಳೋದಕ್ಕೆ ಇಷ್ಟೆಲ್ಲ ಹುಡುಕ್ತಾ ಇದ್ರು, ಯಾಕೆ ನ್ಯಾಯ ಸಿಗ್ತಾಯಿಲ್ಲ ಅಂಥ ದೊಡ್ಡ ವ್ಯಕ್ತಿನ ಅಂತ ನಮಗೆ ಗೊತ್ತಾಗ್ಬಿಡುತ್ತೆ. ಮೀನ್ಸ್ ಯಾರು ತಪ್ಪಿತಸ್ಥರು ಅಂತ ಹೇಳ್ಬಿಟ್ಟು ಇದರಲ್ಲೇ ಗೊತ್ತಾಗ್ಬಿಡುತ್ತೆ. ಇಷ್ಟೊಂದು ಕೇಸು ಇಷ್ಟೊಂದು ಹೋರಾಟ ಮಾಡಿದ್ರು ಅವರು ಸಿಗಾಕೋತಾ ಇಲ್ಲ ಅಂತಂದರೆ ಇನ್ನೆಂಥ ದೊಡ್ಡ ವ್ಯಕ್ತಿ ಅವರು, ಇನ್ನೆಂಥ ದುಡ್ಡು ಇಟ್ಕೊಂಡಿಲ್ಲ, ಎಲ್ಲರಿಗೂ ಇನ್ನೆಷ್ಟು ಚೆನ್ನಾಗಿ ದುಡ್ಡನ್ನ ಸಪ್ಲೈ ಮಾಡ್ತಾಯಿಲ್ಲ ಅಂತ ಹೇಳ್ಬಿಟ್ಟು ಇದರಲ್ಲೇ ಗೊತ್ತಾಗ್ಬಿಡುತ್ತೆ. ಅವ್ರು ಸಮೀರಣ್ಣ ಮೆನ್ಷನ್ ಮಾಡ್ದಂಗೆ ಯಾರ್ದು ತಪ್ಪು ಅಂತ ಹೇಳ್ಬಿಟ್ಟು. ಸೊ ನಾನು ಅವ್ರ ಇವ್ರದ್ದು ಹೆಸರೆಲ್ಲ ನಾನು ತಗೊಳ್ತಾನೆ ಇಲ್ಲ, ಆಯಿತಾ? ನಂಗೆ ಅದು ಬೇಕಾಗೂ ಇಲ್ಲ.
ಅವರು ಇಷ್ಟೊಂದು ದೊಡ್ಡ ವ್ಯಕ್ತಿ ಆಗಿರೋದಕ್ಕೆ ಈ ಕೇಸ್ ಇನ್ನೂ ನ್ಯಾಯ ಸಿಕ್ಕಲಿಲ್ಲ. ಇದರಲ್ಲೇ ಗೊತ್ತಾಗ್ಬಿಡುತ್ತೆ ಯಾರ್ದು ತಪ್ಪು ಯಾರ್ದು ಸರಿ ಅಂತ ಹೇಳ್ಬಿಟ್ಟು. ಸೊ ಆದ್ರೂ ಸರ್ಕಾರಕ್ಕೆ ನ್ಯಾಯ ಮೀನ್ಸ್ ಸಾಕ್ಷಿ ಬೇಕು. ಸಾಕ್ಷಿ ಇಲ್ಲದೆ ಯಾವುದೂ ನಡೆಯಲ್ಲ. ಏನು ಹೇಳ್ತೀರಾ, ಸಾಕ್ಷಿ, ಜೀವಂತ ಸಾಕ್ಷಿ ಇದ್ರೂ ಇವತ್ತು ಆ ಸಾಕ್ಷಿನ ಮೀನ್ ಆ ಸಾಕ್ಷಿನ ಉಳಿಸ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ ಸರ್ಕಾರದ ಕೈಲಿ. ಆ ಸಾಕ್ಷಿ ಹೇಳಿರೋದನ್ನು ಮಾಡೋಕ್ಕಾಗ್ತಾಯಿಲ್ಲ. ಅದೆಲ್ಲೆಲ್ಲೋ ಹೂತಾಕಿದ್ದೀವಿ ಹೆಣ ಅಂತ ಹೇಳ್ತಾರೆ. ಅದನ್ನೆಲ್ಲ ತಗ್ಸ್ಲಿ ಹೇಳಿ. ತಗ್ಸಿದ ತಕ್ಷಣ ಗೊತ್ತಾಗುತ್ತೆ ಯಾರ್ದು ಎತ್ತ ಅಂತ. ಯಾಕಿನ್ನೂ ತಗ್ಸ್ತಾ ಇಲ್ಲ, ಯಾರು ತಡೀತಿದ್ದಾರೆ, ಅದನ್ನೆಲ್ಲ ಯೋಚನೆ ಮಾಡಿದ್ರೆ ಯಾರು ಅಪರಾಧಿ ಅಂತ ಗೊತ್ತೇ ಆಗ್ಬಿಡುತ್ತೆ ಗೈಸ್, ಹೇಳಿ ಗೊತ್ತಾಗ್ಬಿಡುತ್ತೆ. ನಾವೇನು ಯೋಚನೆ ಮಾಡಬೇಕು, ನಾವು ಅಥವಾ ನಮ್ಮ ಮನೆಯವ್ರು ಯಾರಾದರೂ ಆ ಜಾಗದಲ್ಲಿ ಇದ್ದಿದ್ದರೆ ನಾವು ಸುಮ್ಮನೆ ಇರ್ತಿದ್ವಾ? ಇಲ್ಲ, ನ್ಯಾಯ ಕೇಳ್ತಾನೆ ಇದ್ವಿ. ಅದನ್ನು ಅಣ್ಣ ಮಾಡ್ತಾಯಿದ್ದಾರೆ. ಆ ಅಣ್ಣನ ಬೆಂಬಲವಾಗಿ ಆ್ಯಂಡ್ ಸಪೋರ್ಟಾಗಿ ನೀವು ಇರಿ. ಆ್ಯಂಡ್ ಸೌಜನ್ಯ ಆತ್ಮಕ್ಕೂ ಶಾಂತಿ ಸಿಗೋ ಹಾಗೆ support ಮಾಡಿ ಅಂಥೇಳಿ ನಾನು ಈ ವಿಡಿಯೋನ ಮಾಡಿದೆ ಅಷ್ಟೇ. ನನ್ನ ಗಮನಿಸಿದ್ದು ಅಷ್ಟೇ. ಯಾವಾಗ ಯಾವಾಗ ತಣ್ಣಗಾಗುತ್ತೆ ಅವಾಗವಾಗ ಯಾರಾದರೂ ಬಂದು ಕಿಚ್ಚಚ್ಚಿ ಹಚ್ಚಿ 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 ಅದನ್ನು ಉರಿಸ್ತಾ ಇದೆ. ಆ ಅಕ್ಕಂಗೆ ಇನ್ನೂ ಸಮಾಧಾನ ಆಗಿಲ್ಲ. ನ್ಯಾಯ ಸಿಗೋವರೆಗೂ ಅಕ್ಕಗೆ ಸಮಾಧಾನವೂ ಆಗಲ್ಲ. ಯಾವಾಗ ಸಿಗುತ್ತೆ ಆ ಮಂಜುನಾಥ ಸ್ವಾಮಿನೇ ನೋಡ್ಕೋಬೇಕು. ಇಷ್ಟೆಲ್ಲ ಎಲ್ಲ ಬೆಳವಣಿಗೆ ಆಗ್ತಾಯಿದೆ ಅಂತಂದರೆ ಮಂಜುನಾಥ ಸ್ವಾಮಿನೇ ಕಾರಣ ಅಂತ ನನಗನ್ನಿಸ್ತದೆ. ಸೊ ಯಾರ್ದಾರೋ ಒಂದು ರೂಪದಿಂದ ಬಂದು ಸಹಾಯ ಮಾಡ್ತಾ ಇದ್ದಾರೆ ಅಂತ ಅನ್ನಿಸ್ತಿದೆ ನನಗೆ. ಇದನ್ನು ಇಷ್ಟನ್ನು ಶೇರ್ ಮಾಡಬೇಕಿತ್ತು ಆಯಿತಾ ಈ ವಿಡಿಯೋದಲ್ಲಿ. ಇನ್ನೂ ಯಾರೆಲ್ಲ ಆ ಫಾರ್ಮ್ನ ಫಿಲಪ್ ಮಾಡಿಲ್ಲ, ಪ್ಲೀಸ್ ಹೋಗಿ ಆ ಫಾರ್ಮ್ನ ಫಿಲಪ್ ಮಾಡಿ. ಆಲ್ರೆಡಿ 1.5 ಲಕ್ಷ ಜನ ಆ ಫಾರ್ಮ್ನ ಫಿಲಪ್ ಮಾಡಿದಾರಂತೆ. ಇನ್ನೂ ಯಾರೆಲ್ಲ ಮಾಡಿಲ್ಲ, ನಂಗೆ ಗೊತ್ತು ಅವ್ರದ್ದಷ್ಟು ವ್ಯೂಸ್ ನಂದು ಹೋಗಲ್ಲ, ಬಟ್ ನನಗೆ ಎಷ್ಟು ಜನ ನೋಡ್ತಿದ್ದಾರೆ, ಇನ್ನೂ ಯಾರೆಲ್ಲ ಆ ಫಾರ್ಮ್ನ ಫಿಲಪ್ ಮಾಡಿಲ್ಲ, ದಯವಿಟ್ಟು ಹೋಗಿ ಫಿಲಪ್ ಮಾಡಿ ಆ್ಯಂಡ್ support ಮಾಡಿ. ನ್ಯಾಯ ಸಿಗೋವರೆಗೂ ಹೋರಾಡಿ. ಸೊ ಮನೇಲಿ ನಮಗೆ ಅಲ್ಲೋಗಿ ಹೋರಾಟ ಮಾಡ್ದಕ್ಕಾಗ್ದಿದ್ರು ಬಟ್ ಒಂದು ಫಾರ್ಮ್ ಅಂತ ಕೊಟ್ಟಿದ್ದಾರೆ. ನಾವು ಆ ಹೋರಾಟದಲ್ಲಿ ಇದ್ದೀವಿ, ಇಷ್ಟು ಲಕ್ಷ ನಮ್ಮ ಪರವಾಗಿದ್ದಾರೆ ಅಂತ ಮಾತಾಡೋದಕ್ಕೂ ಅವ್ರಿಗೂ ಒಂದು ಧೈರ್ಯ ಇರುತ್ತೆ ಅಂಥೇಳಿ ಈ ವಿಷಯನ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. I hope ಈ ವಿಡಿಯೋ ಇಷ್ಟ ಆಗಿದೆ. ಆ್ಯಂಡ್ ನಾನು ಮಾತಾಡಿರೋದ್ರಲ್ಲಿ ಏನಾದರೂ ತಪ್ಪಿದರೆ ಕ್ಷಮಿಸಿ ಆ್ಯಂಡ್ support ಮಾಡಿ ಅಂಥೇಳಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಆ ಅಣ್ಣಂಗೆ support ಮಾಡಿ ಅಂಥೇಳಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching. Lots of love.